Vakratunda Mahakaya Koti Surya Samaprabha Nirvignam Kuru me Deva Sarvakaryeshu Sarvada.
ಶ್ರೀ ಗಣೇಶನ ಮೂರ್ತಿಯನ್ನು ಗಣೇಶ ಚತುರ್ಥಿಯ ಹಿಂದಿನ ದಿನ ಅಥವಾ ಗಣೇಶ ಚತುರ್ಥಿಯ ದಿನದಂದು ಪ್ರಾತಃ ಕಾಲ ಮನೆಗೆ ತರಬೇಕು. ಶ್ರೀ ಗಣೇಶನ ಮೂರ್ತಿಯನ್ನು ತರುವಂತಹ ವ್ಯಕ್ತಿಯು ತಲೆಯ ಮೇಲೆ ಟೋಪಿಯನ್ನು ಹಾಕಿಕೊಳ್ಳಬೇಕು. ಶ್ರೀ ಗಣೇಶ ಮೂರ್ತಿಯನ್ನು ತರುವಾಗ ಅದನ್ನು ಮಣೆಯ ಮೇಲಿಡಬೇಕು. ಮೂರ್ತಿಯನ್ನು ಮನೆಗೆ ತರುವಾಗ ಮೂರ್ತಿಯ ಮುಖವು ಅದನ್ನು ಎತ್ತಿಕೊಂಡವನೆಡೆಗೆ ಇರಬೇಕು. ಮೂರ್ತಿಯನ್ನು ಸ್ವಚ್ಛ ರೇಷ್ಮೆ ಅಥವಾ ನೂಲಿನ ವಸ್ತ್ರದಿಂದ ಮುಚ್ಚಬೇಕು. ಮೂರ್ತಿಯನ್ನು ತರುತ್ತಿರುವಾಗ ಮಾರ್ಗದಲ್ಲಿ ಶ್ರೀ ಗಣೇಶನ ಜಯಕಾರ ಮಾಡಬೇಕು. ಮನೆಯ ದ್ವಾರವನ್ನು ತಲುಪುತ್ತಲೇ ಶ್ರೀ ಗಣೇಶನ ಮುಖವನ್ನು ಮನೆಯೆಡೆಗೆ ಮಾಡಬೇಕು. ಮತ್ತು ಮೂರ್ತಿಯ ಮೇಲಿನ ಹೊದಿಕೆಯನ್ನು ತೆಗೆಯಬೇಕು. ಅನಂತರ ಮೂರ್ತಿಯು ಯಾವ ವ್ಯಕ್ತಿಯ ಕೈಯಲ್ಲಿದೆಯೋ ಅವನ ಕಾಲುಗಳ ಮೇಲೆ ಮನೆಯ ಮುತ್ತೈದೆಯು ನೀರು ಹಾಕಿ, ಹಾಲು ಹಾಕಿ, ಪುನಃ ನೀರು ಹಾಕಬೇಕು. ಈಗ ಮೂರ್ತಿಗೆ ಆರತಿ ಬೆಳಗಬೇಕು. ಅನಂತರ ಮನೆಯಲ್ಲಿ ಪ್ರವೇಶಿಸಬೇಕು. ಪೂಜಾ ಸ್ಥಳದಲ್ಲಿ ಮೂರ್ತಿಯನ್ನು ಕೂರಿಸುವಾಗ ಮಣೆಯ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು ಮತ್ತು ಅದರ ಮೇಲೆ ಮೂರ್ತಿಯನ್ನು ಇಡಬೇಕು. ಹೆಚ್ಚಿನ ಮಾಹಿತಿಗಾಗಿ ಓದಿರಿ ಸನಾತನದ ಗ್ರಂಥಗಳು.
ॐ गं गणपतये नमः। ॐ गं गणपतये नमः।